ಹಾಗೂ ಮತ್ತೋರ್ವ ಗಣ್ಯ ಗಣ್ಯರು ಆದಂತಹ ಶ್ರೀಯುತರು ಬಿ ಆರ್ ರಾಮಚಂದ್ರರವರು, ಜೆಡಿಎಸ್ ಮುಖಂಡರು, ಮಂಡ್ಯ ವಿಧಾನಸಭಾ ಕ್ಷೇತ್ರ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ಸರ್, ನಿಮಗೆ belated wish happy birthday sir. ಮತ್ತೋರ್ವ ಗಣ್ಯರು ಅನ್ನದಾನಿಯವರು, ಮಾಜಿ ಎಂ ಎಲ್ ಎ ಮಳವಳ್ಳಿ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ಅನ್ನದಾನಿಯವರು, ಮಾಜಿ ಎಂ ಎಲ್ ಎ ಮಳವಳ್ಳಿ, ಇವರಿಗೂ ಸಹ ಈ ಮಂಗಳಕರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇವೆ. ಮಂಜುನಾಥ್ ಕೇರ್ಪೇಟೆ ಶಾಸಕರು, ಹಾಲಿ ಶಾಸಕರು, ಇವರಿಗೆ ಇವರಿಗೂ ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ. ಶ್ರೀಯುತರು ವಿಜಯ್
ಸುಮಂತ್ ಸುಮಂತ್
ಸುಮಂತ್ ರವರು, ಇವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ.
ಕಿರಣ್ ಕಿರಣ್ ರವರು
ಕಿರಣ್ ರವರು, ಇವರೂ ಸಹ ನಮ್ಮ ಈ ಮಂಗಳಕರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ನಾಗೇಶ್ ನಗರಸಭೆ ಅಧ್ಯಕ್ಷರು, ಮಾಜಿ ನಗರಸಭೆ ಅಧ್ಯಕ್ಷರು, ಇವರಿಗೂ ಸಹ ನಮ್ಮ ಕಾರ್ಯಕ್ರಮ ಹಾಗೂ ಮತ್ತೋರ್ವ ಗಣ್ಯ ಗಣ್ಯರು ಆದಂತಹ ಶ್ರೀಯುತರು ಬಿ ಆರ್ ರಾಮಚಂದ್ರರವರು, ಜೆಡಿಎಸ್ ಮುಖಂಡರು, ಮಂಡ್ಯ ವಿಧಾನಸಭಾ ಕ್ಷೇತ್ರ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ಸರ್, ನಿಮಗೆ belated wish happy birthday sir. ಮತ್ತೋರ್ವ ಗಣ್ಯರು ಅನ್ನದಾನಿಯವರು, ಮಾಜಿ ಎಂ ಎಲ್ ಎ ಮಳವಳ್ಳಿ, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ಅನ್ನದಾನಿಯವರು, ಮಾಜಿ ಎಂ ಎಲ್ ಎ ಮಳವಳ್ಳಿ, ಇವರಿಗೂ ಸಹ ಈ ಮಂಗಳಕರ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರುತ್ತೇವೆ. ಮಂಜುನಾಥ್ ಕೇರ್ಪೇಟೆ ಶಾಸಕರು, ಹಾಲಿ ಶಾಸಕರು, ಇವರಿಗೆ ಇವರಿಗೂ ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ. ಶ್ರೀಯುತರು ವಿಜಯ್
ಸುಮಂತ್ ಸುಮಂತ್
ಸುಮಂತ್ ರವರು, ಇವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇವರಿಗೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇವೆ.
ಕಿರಣ್ ಕಿರಣ್ ರವರು
ಕಿರಣ್ ರವರು, ಇವರು ಸಹ ನಮ್ಮ ಈ ಮಂಗಳಕರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇವೆ. ನಾಗೇಶ್ ನಗರಸಭೆ ಅಧ್ಯಕ್ಷರು, ಮಾಜಿ ನಗರಸಭೆ ಅಧ್ಯಕ್ಷರು, ಇವರಿಗೂ ಸಹ ನಮ್ಮ ಕಾರ್ಯಕ್ರಮ.